ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಟೀಮ್ ಇಂಡಿಯಾದ ಮುಂದಿನ ಮ್ಯಾಚ್ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ, ಯಾರ ವಿರುದ್ಧ ಆಡ್ತಾರೆ ಅನ್ನೋ ಮಾಹಿತಿನ ನಿಮ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಟೂರ್ನಿಮೆಂಟಲ್ಲಿ ಒಳ್ಳೆ ಫಾರ್ಮಲ್ಲಿದ್ದಾರೆ ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಮೊದಲೇ ಮ್ಯಾಚನ್ನು ಒಳ್ಳೆ ಅಂತರದಿಂದ ಗೆದ್ದರು. ಅದೇ ರೀತಿ ಟೀಮ್ ಇಂಡಿಯಾ ಸಖತ್ತಾಗಿ ಬೌಲಿಂಗ್ ಮಾಡಿ ಎರಡನೇ ಮ್ಯಾಚಲ್ಲೂ ಕೂಡ ಗೆದ್ದರು ಅಂತಲೇ ಹೇಳ್ಬೋದು. ಪಾಕಿಸ್ತಾನ ವಿರುದ್ಧ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡಿದ್ರು. 119 ರನ್ಗಳನ್ನ 5 ರನ್ಗಳ ಭರ್ಜರಿ ಗೆಲುವು ಸಾಧಿಸಿದ್ರು. ಈ ಟೂರ್ನಿಮೆಂಟ್ ಅಂದರೆ ಈ ಗ್ರೂಪಲ್ಲಿ ಇನ್ನು ಎರಡು ಪಂದ್ಯಗಳು ಉಳಿದಿದೆ ಅಂತ ಹೇಳ್ಬೋದು. ಕೆನಡಾ ಮತ್ತು USA ನಡುವಿನ ಪಂದ್ಯ. USA ವಿರುದ್ಧ ನಾಳೆ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾ. USA ವಿರುದ್ಧ ನಾಳೆ ಎಷ್ಟು ಗಂಟೆಗೆ ಆಡ್ತಾ ಇದ್ದಾರೆ ಅಂತ ನೋಡೋದ್ರೆ ಸಂಜೆ 8 ಗಂಟೆಗೆ ಆರಂಭವಾಗುತ್ತೆ ಪಂದ್ಯ. ಅಲ್ಲಿನ ಟೈಮ್ನ ಪ್ರಕಾರ ನೋಡೋದ್ರೆ ಬೆಳಗ್ಗೆ 10:30ಗೆ ಮ್ಯಾಚ್ ಅಂದರೆ ಪಂದ್ಯ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅಲ್ಲಿನ ಟೀಮಿಗೂ ಇಲ್ಲಿಗೂ ಟೈಮಿಗೂ ಕಂಪ್ಯಾರಿಸನ್ ಮಾಡೋಕೆ ಹೋಗಿ ಈ ಮ್ಯಾಚನ್ನು ಆಡಿಸ್ತಾರೆ ಅಂತಲೇ ಹೇಳ್ಬೋದು. ಈಗ ಈ ಮ್ಯಾಚನ್ನ ಗೆದ್ರೆ, ಅಂದರೆ ನಾಳೆ ನಡೀತಿರೋ USA ವಿರುದ್ಧ ಪಂದ್ಯನ ಗೆದ್ರೆ ನಮ್ಮ ಟೀಮ್ ಇಂಡಿಯಾ ಕ್ವಾಲಿಫೈ ಅಂದ್ರೆ ಕ್ಯೂ ಅನ್ನೋ ಬಂದು ಸಿಂಬಲ್ ಬರುತ್ತೆ ಅಂತ ಹೇಳ್ಬೋದು. ಸೂಪರ್ 8ಗೆ ಕ್ವಾಲಿಫೈ ಆಗ್ತಾರೆ ನಮ್ಮ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ಕೆನಡಾ ವಿರುದ್ಧ ಪಂದ್ಯ ಅಷ್ಟೇನು ಮಾಹಿತಿ ಆಗಲ್ಲ. ಆದರೆ USA ಕೂಡ ಒಂದು ಸ್ಟ್ರಾಂಗೆಸ್ಟ್ ಟೀಮ್ ಅಂತ ಹೇಳ್ಬೋದು. ಪಾಕಿಸ್ತಾನನ ಸೋಲಿಸಿದೆ. ಅದೇ ರೀತಿ ಇನ್ನೇನು ಟೀಮ್ ಇಂಡಿಯಾ ಜೊತೆಗೆ ಕ್ವಾಲಿಫೈ ಆಗೋ ಇನ್ನೊಂದು ತಂಡನೂ ಕೂಡ ಅನ್ಸ್ಬೋದು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್.